ಚರ್ ಚರ್ ಚರ್.
ಅಲ್ಲ,
ಅಸಹ್ಯ ಆತ್ಲಿಯಪ್ಪ ಹುಡುಗಿ, ಅಸಹ್ಯ ಆತಪ್ಪ. ಏ
ಅವ ಇರ್ಲಾರ್ದಾಗ ಇವನು ಸಮಾಧಾನ ಮಾಡ್ತಿದ್ದೆ, ಇವ ಇರ್ಲಾರ್ದಾಗ ಅವನಿಗೆ ಸಮಾಧಾನ ಮಾಡ್ತಿದ್ದೆ. ಇಬ್ರು ಇಲ್ಲದಾರ ಏನ್ ಮಾಡ್ಲಿ?
ಹಾ ಹಾವ ಇಲ್ಲ ಹೆಂಗ್ಸು
ಹಾ, ಅಯ್ಯಯ್ಯೋ, ಇವೆರಡು ಮಂಗ್ಯಗಳು ಇಲ್ಲೇ ಅದಾವಲ್ಲ.
ಹ್ಞೂ, ಇವ್ ಎರಡು ಗಂಡ ಮಂಗ್ಯ ಕೂಡಿ ಹೆಣ್ಣು ಮಂಗ್ಯನ ಬಗ್ಗೆ ವಿಚಾರ ಮಾಡಕತ್ತವ.
ಹೆಣ್ಣು ಮಂಗ್ಯ
ಅಪ್ಪಿ,
ಎಲ್ಲಿ ಕಾನ್ ಎಲ್ಲಿ ಕಾನ್ ಹಲೋ
ಟೋಲ್ಗೇಟ್ನಾಗ ಎಷ್ಟು ವರ್ಷ
ಲಾಕ್ಡೌನ್ದಾಗ ಅದ ಹೊಟ್ಟಿಗೆ ಹಾಕೈತ್ಲೆ ಮತ್ತೆ ಡಾರ್ಲಿಂಗ್ ಅನ್ನಕ್ಕೆ ಬಾಂಡೆ ತಿಕ್ಕ ಕಚ್ಚಿ ಬಿಡಕ್ಕೆ. ಡಾರ್ಲಿಂಗ್ ಅಂದ್ಗಳನ್ನ ಗಂಡನ ಫೋನ್ ಬತ್ತಂದ್ರ ಅರಿವಿ ಹೋಗಿ ಓದ ವರ್ಷ ಹೋಗದಂಗ ಮಾಡಕ್ಕೆ
ಅಂದ್ರೆ ನೀ ಅಲ್ಲ ಗಂಡ, ಮತ್ ನೀನು?
ಅವ ಗಂಡ.
ಮನೆ ಕೆಲಸ ಮಾಡವ.
ಏ ಮಿಂಡ ಅಂತ ತಿಳ್ಕೊ.
ಏ ಛೀ,
ಹೆಚ್ಚಿ ಅಸಹ್ಯ ಆಗತ್ತೆ
ಏ ಹಂಗೆ ಹಂಗಾಗತ್ತ ಹೋಗ್ಲಿ ಬಿಡು. ನಿಮ್ಮವ್ನ ಪ್ರಪೋಸ್ ಮಾಡಕ್ಕೆ ಮೂರು ತಿಂಗಳು ತೊಗೊಂಡೆ ಅಂದ್ರೆ ಏನ್ಲೇ ನಿನ್ನ ಲೆಕ್ಕ? ನಿಮ್ದಿಬ್ಬರದು ಪ್ರಪೋಸ್ ಮಾಡಿ ಲವ್ ಸಕ್ಸಸ್ ಮಾಡಿ ನಿಮ್ನಿಬ್ಬರನ್ನು ಬೆಡ್ರೂಮ್ನ್ಯಾಗ ಕದ ಹಾಕಿ ನೀವು ಹಾಲು ಕುಡಿಬೇಕಾದ್ರೆ ನಾ ಲಾಲಿಪಾಪ್ನಾಗ ವಿಸ ಹಾಕೊಂಡು ಸಿಪ್ಕೊತ್ ಕುಂದ್ರಲಿ ನಿಮ್ಮವ್ರು.
ಅವನು.
ಏಯ್, ಮನಸ್ಸು ಕೊಟ್ಟು ಮದುವೆ ಆಗ ಅವ ಆಕಿನ ನೀ ಸುಮ್ಮನೆ ಬಿಟ್ಟು ನಿಮ್ಮ ಊರಿಗೆ ಹೋಗ್ಬಿಡ್ಲಿ.
ಈಕಿ ಮನಸ್ ಕೊಟ್ಟು ಮದ್ವಿ ನೀ ಆಗ ಈಕಿ ಹಿಂಗ್ ಮಾಡಿ ಎಸ್ ನೀರು ಕುಡ್ದಿಲ್ಲ.
ಯಾಸ್ ನಾನೇ ಒಂದು ವೇಳೆ ಯಾರು ಕುಡ್ಸೇ ಬಿಡ್ಲಿ, ಅದು ಹೋಗ್ಲಿ ಬಿಡು. ಈಕಿ ಸುಮ್ಮ ಇಬ್ಬರಿಗೆ ತಲೆ ಕೆಡ್ಸಿ ನಟ್ ನೋಡೋಣ ಹೋಗಂಕಂತಳ. ಈಕಿನ ಬಿಡುದು ಬೇಡ, ಈಕಿನ ನಮ್ಮ ದೋಸ್ತಿ ಕೆಡಿಸ್ಕೊಳ್ಳೋದು ಬೇಡ.
ಹ್ಮ್ ಬೇಡ
ಈಕಿನ ಇಬ್ಬರು ಕೂಡ ಮದುವೆ ಆದ್ರೆ ಹೆಂಗಿರ್ತತಿ?
ಯವ್ವ,
ಇಬ್ರು ಕೂಡ್ಯ
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಬನ್ನಿ
ಯಾಕೆ
ಅಯ್ಯಯ್ಯಯ್ಯೋ, ನಂಗೆ ನೀನಂದ್ರೆ ಇಷ್ಟ ಇಲ್ಲ.
ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಮದ್ ಮೊದಲು ಹಂಗಾಕತ್ತ,
ಒಲ್ಲೆನಕತ್ತಾಳ ಕೆಡಿ ಕಾಲ್ಮರಿ ಹೊಡೀರಿ ನನ್ನ.
ಮದ್ ಮೊದಲ ಹಂಗಾಕತಿ.
ಹ್ಮ್
ಆಮೇಲೆ ಎರಡು ಮಕ್ಳು ಅದು ಅಂದ್ರೆ ತನಗ ಇಷ್ಟ ಕಷ್ಟ ಎಲ್ಲದ್ರ ಗುಂಟನ ಇರ್ತತಿ, ವಿಚಾರ ಮಾಡಕ್ ಹೋಗ್ಬೇಡ.
ಅಯ್ಯೋ ಜನರೇ.
ಬ್ಯಾಸ್ರ ಕೀಸ್ ಹಿಡಿದು ವಾಂತಿ ಬಂದ್ಬಿಡ್ತೈತ ಅವನವನ್ ಎರಡು ಮಕ್ಳು ಆದ್ವು ಅಂದ್ರ.
ಅಯ್ಯೋ, ವಾಂತಿ ಮಾಡ್ಕೊಳ್ಬೇಕು ಮತ್ತ. ವಾಂತಿ ಸಂಬಂಧ ನಾವು ರಾತ್ರಿ ಗುದ್ದಾಡಿರ್ತೇವೆ ಅವನು. ಅದು ಹೋಗ್ಲಿ ದೋಸ್ತ, ಈಗ ಆಕಿನ ಬಿಡುದು ಬ್ಯಾಡ್ಲಿ.
ಹ್ಮ್
ಈಗ ಇಬ್ರು ಕೂಡಿ ಮದುವೆ ಆಗ್ಬಿಡ್ ಆಕಿ.
ಕರೆಕ್ಟ್ಲಿ.
ಹಾಂ,
ಹಿಂದ್ಕೆ ಯಾರನ್ನೂ ಐದು ಮಂದಿ ಲಗ್ನ ಆಗಿದ್ರಂತಲ್ಲ ಯಾರು?
ಅದೆಲ್ಲ ಬೇಡ, ಈಗ ಇಬ್ರು ಮದುವೆ ಆಗ್ಬಿಡ್ ನಾವು.
ಹಾ ಇಬ್ರ
ಇಬ್ರು ಮದುವೆ ಆಗೋಣ, ಒಂದು ವಾರದ ಒಂದು ತಿಂಗಳದಾಗ ಹಂಚ್ಕೊಂಡ್ಬಿಡ್ನ.
ಒಂದ್ ತಿಂಗಳ ಹೆಂಗ
ಹಾಂ, ಹತ್ತು ದಿನ ನಂದು, ಹತ್ತು ದಿನ ನಿಂದು.
ಇನ್ನ ಹತ್ತು ದಿನ ಉಳಿತಲ್ಲ.
ಮತ್ತೆ ಯಾರನ್ನಾರ ಹುಡ್ಕೊಂಡು ಹೊಸ ತಮ್ಮ ಸಿಗ್ತಾನ. ಯಾವ ಬರ್ತೀರಪ್ಪ? ಯಾವ ಒಬ್ಬ ಯಾವಾರ ಕೈ ಹತ್ರ ಒಬ್ಬರ ಅಟ್ರು ಬಂದ್ರೆ ಕೆಲಸ ಆಗೋದಿಲ್ಲ ಅದ. ಎಲ್ಲಿ ನಿಮ್ಮ ಸಂಬಂಧ ಟ್ರಕ್ ಬಾಡಿಗೆ ಮಾಡ್ಕೊಂಡು ಹೇರ್ಕೊಂಡು ಹೋಗಲ್ಲ ತಮ್ಮ ಸಿಕ್ಕ ಯಾವ ಎಲ್ಲಿದಾರ?
ಸಿಕ್ಕ ತಮ್ಮ ಸಿಕ್ಕ ಹತ್ತು ದಿನ ಇಲ್ಲೇ ಅದ.
ಏ ತಮ್ಮ ಸಿಕ್ಕ. ಈಗ ಈಗ ನಾನು ದೊಡ್ಡ
ಒಂದು ತಿಂಗಳು ಮೂವತ್ತೊಂದು ದಿನ ಬರ್ತೈತೆ ಒಂದು ತಿಂಗಳದಾಗ. ಅವಾಗ ಹೆಂಗ್ ಮಾಡ್ತಿ?
ಈಗ ಈಗ ಬಗೆಹರ್ಸುನ ಇದನ್ನ.
ಬಗೆಹರಿಸ್ಬೇಕು.
ಈಗ ಹತ್ತು ದಿನದಾಗ ನಂದು ಹತ್ತು ದಿನ ಆತು, ನಿಂದು ಹತ್ತು ದಿನ ಆತು, ಹತ್ತು ದಿನ ಅವಂದು ಹತ್ತು, ಬರಬರ ಆತಿಲ್ಲ ಈಗ.
ಹಾಂ ಇನ್ನ ಒಂದಿನ ಉಳಿತಲ್ಲಿ ಮೂವತ್ತೊಂದು ದಿನ ಬಂದಾಗ.
ಹೌದಲ್ಲ?
ಹ್ಮ್
ಈಗ ಮೂವತ್ತು ದಿನದಾಗ ಏನೇನು ಮಾಡ್ಬೇಕು ಅದ ಗೊತ್ತಾಗೋಲ್ಲಲ್ಲ. ಈಗ ನಾ ದೊಡ್ಡ ಪಿಂಡ್ರಿ ಮಗ, ನೀನು ಸಣ್ಣ ಪಿಂಡ್ರಿ ಮಗ.
ಅವ ಕಡಿ ಪಿಂಡ್ರಿ ಮಗ.
ನಿನ್ಗಿದು ಬೇಕಿತ್ತ ಮಗನೇ.
ವಾಪಸ್ಸು ಹೊಂಟೋಗೋ ಶಿವನೇ.
ಮೊಬೈಲ್ ಇಡೀ ಹಿಡಿಯೋ ತೆಗಿ.
ಈಗ ಒಂದು ತಿಂಗಳದ ಮೂವತ್ತೊಂದು ದಿನ ಬರುತ್ತಲ್ಲ, ಒಂದಿನ ರೆಸ್ಟ್ ಕೊಟ್ಬಿಡು ನಾನು ಈಕಿ.
ಹಾ,
ಏ ಬ್ಯಾಡ್ಲೇ ಬೇಡ,
ಬೇಡ ಹಂಗಾದ್ರೆ ಅದನ್ನೂ ಹಂಚ್ಕೊಂಡ್ಬಿಡು ನಾವು. ಮು
ಅದು ಒಂದಿನನೂ ಬಿಡುದಿಲ್ಲ.
ದೊಡ್ಡ ಪಿಂಡ್ರಿ ಮಗನ.
ಒಟ್ಟು ಬಿಡಂಗಿಲ್ಲ ನಾವು, ಯಾಕಂದ್ರೆ ಆಯ್ತು ಆಯ್ತು ತಗೋ, ಸಮಾಧಾನ ತಗೋ.
ಏ ನೀನು ಹಂಚ್, ನೀನು ಹಂಚ್ಕೊ, ನನಗೆ ಅರ್ಜೆಂಟ್ ಆಯ್ತು ಹಂಚ್ಕೊ.
ಈಗ ಮುಂಜಾನೆ ನಿನಗೆ ಅರ್ಜೆಂಟ್ ಐತೈತಲ್ಲ, ನೀ ಮುಂಜಾನೆ ಆರಿದ್ದ ಮಧ್ಯಾಹ್ನ ಹನ್ನೆರಡರ ಮಟ್ಟ ಹೋಗ್ಬಿಡು.
ಹೊಟ್ಟೆ
ವಾದವನ ಏನೈತಿ, ಬಾಂಡೆ ಪಂಡೆ ತೊಳಿ, ಅಂಗಳ ಕಸೌಡಿ, ರಂಗೋಲಿ ಹಾಕು, ಎಲ್ಲ ಹಾಸಿಗೆ ಪಾಸಿಗೆ ಎಲ್ಲ ಹಾಸಿ ಮಡಿಚಿಟ್ಟು ಬಂದ್ಬಿಡು ನೀ.
ಆ
ಬೆಳ್ ಬೆಳಗ್ಗೆ ಹಾಸಿಗೆ ಆಗ್ತದ.
ಹೌದು, ನಮ್ಮ ಕಡೆ ಹಂಗೆ ಹಾಸಿಗೆ ಮಡಿಚಿಟ್ಟು ಹಾಸಿಗೆ ಮಡಿಚಿ ಆಕಿ ಅವು ಇವು ಏನಾರ ಇದ್ರ ಹೋಗಿ ನನ್ನ ಒಟ್ಟು ಅರ್ಬಿ ಹೋಗಿ ಬಂದ್ಬಿಡು.
ನಾವು ಜಳಕ ಮಾಡಕ್ ಹೊತ್ತಿಗಿತ್ತು ನೋಡಂಗಿಲ್ಲ ನಾವು.
ಆಮೇಲೆ ಏನೈತಿ, ಎರಡನೇ ತಮ್ಮನ ಪಾಳೆ ಹನ್ನೆರಡರಿಂದ ರಾತ್ರಿ ಆರು ಮಟ ಫುಲ್ ಎಂಚಾಯ್.
ಹಾ, ಸಂಜೆ ಆರು ಮಟ್ಟ.
ನೀ ಅಟ್ ಪಟ್ನ ಹೋಗಿ ಬತ್ತಲಾಡ್ ತೊಳಿ, ಪೈಕನ್ನೆಡ್ ತೊಳೆದ್ಬಿಡು. ಮತ್ತು ಹಾಂ ಬೆಡ್ಡಿಗೆ ಏನೈತಿ ಗಾದಿ ಗೀದಿ ಹಾಸಿ ಹಾಲು ಗೀಲು ಕುಡಿಯಾಕೆಲ್ಲ ಇಟ್ಟು ಹಣ್ಣು ಹಂಪ್ಲ ಇಟ್ಟು ಸುಮ್ಮನೆ ಬಂದ್ಬಿಡು.
ನಂದ ಪಾಡಲ್ಲ. ಬರೋ ಮುಂದೆ ಹಂಗ ಬರ್ಬೇಕ, ಟಾಚ್ ಪಿನ್ ಇಟ್ಟು ಬಾ, ಬರಬ್ಬರಿ ಇಟ್ಟಂಗ ಆಕೈತಿ.
ನಾ ಬೆಡ್ ಮೇಲೆ ಮಕ್ಕೊಳಂಗಿಲ್ಲಲ್ಲ.
ನೆಲ್ಲ ನೇಗ್ಲಿ ಮೂಡ್ಸುರ್ದು ಬಾಲಿ
ಮತ್ತು ಇನ್ನು ಸಂಜೆ ಆರರಿಂದ ಮುಂಜಾನೆ ಆರರ ಮಟ್ಟ ನನ್ನ ಪಾಳೆ.
ಯಾಕಲೆ
ನಾ ದೊಡ್ಡ ಪಿಂಡ್ರಿ ಮಗಲ್ಲ, ಅದಕ್ಕ
ಜಾಡ್ಸ್ ಒದ್ದೇನು ಬೋಸುಡಿಕೆ. ಹ್ಞೂ ದೊಡ್ಡ ಪಿಂಡ್ರಿ ಮಗ, ಅದೆಲ್ಲ ಸಂಬಂಧ ಇಲ್ಲ.
ಅಣ್ಣದ ಅಣ್ಣ
ಕರೆಕ್ಟಾಗಿ ಹಂಚ್ಕೊಂಡೇವು ಅಂದ್ರೆ ಕರೆಕ್ಟಾಗಿ ಮಾಡಬೇಕು.
ಹಂಗಾದ್ರೆ ನಾವಿಬ್ರು ಅಂದ್ಕೊಂಡು ಅವ್ ಕ್ಯಾನ್ಸಲ್.
ಕ್ಯಾನ್ಸಲ್ ಮುಂದೆ.
ಹಾಂ, ಈಕಿನ ಉದ್ದಕ್ಕೆ ಸೀಳಿಬಿಡು, ನೀವೊಂದು ಅರ್ಧ ತಗೋ ನಾವೊಂದು ಅರ್ಧ ತೊಗೊಂಬಿಡು.
ಹ್ಞೂ ಲೆಗ್ ಪೀಸ್ ಆ ಚಿಪ್ಕೋತ ಹೋಗ ಕಡೆ.
ಏ ಯವ್ವ,
ನಿನಗೂ ಉಪಯೋಗ ಇಲ್ಲ, ನನಗೂ ಉಪಯೋಗ ಇಲ್ಲ, ಹಂಗೆ ಬ್ಯಾಡ್ಲಿ.
ಹಂಗಾದ್ರೆ ಉದ್ದ ಸೀಳುದು ಕ್ಯಾನ್ಸಲ್, ಈಕಿನ ಅಡ್ಡ ಸೀಳಿಬಿಡು.
ಕ್ಯಾನ್ಸಲ್.
ಮ್ಯಾಗೆ ನೀ ತಗೋ, ದೊಡ್ಡ ಮನಸ್ಸು ತೆಳಗಿಂದ ಇರಲಿ ನನಗೆ ಇಷ್ಟ
ದೊಡ್ಡ ಮನುಷ್ಯ, ದೊಡ್ಡ ಗುಣ,
ದೊಡ್ಡ ಮನಸ್ಸು. Yes, I am a big up heart.
ಎಲ್ಲಿ ಹೊಡೆದ್ರ ಸಾಯ್ತಿ ಮಗನ.
ಯಾಕ್ಲೆ?
ಏನ ಗುಡ್ಗಾಡ್ ನನ್ಗೆ ನೀರಾವರಿ ನೀ ಹೊಡ್ಕೊಳ್ಳವನ, ಅದೆಲ್ಲ ಆಗಂಗಿಲ್ಲ.
ಹೌದು,
ನೀರಾವರಿ ಪ್ರದೇಶ ಮಂದಿ ಎಷ್ಟೋ ಬಡದಾಟ ಕ್ವಾಲಿ ಕುಡ್ಗಲ್ ಹರ್ಯಾವ.
ಹಂಗಾದ್ರೆ ಬೇಡ ಅಂದ್ರೆ ನಿಮ್ಮ ನಾ ಮುಂದೆ ತಾಳಿ ಕಟ್ತೀನಿ, ನೀ ಹಿಂದೆ ತಾಳಿ ಕಟ್ಟಿಬಿಡು. ಅವನು
ಅವ ಬಂದಂದ್ರ
ಹಿಂಗೋಗಿ ತಾಳಿ ಅವನ್ ಮುಂದೆ ಬೀಳುತ್ತ, ಅವನ್ ಜೋಡಿ ಸಂಸಾರ ಮಾಡು.
ಏ ಈ ಕರೆಕ್ಟ್.
ನೀ ಬಂದೆ ಅಂದ್ರ?
ಹಿಂಗೋಗಿ ನನ್ನ ತಾಳಿ ಮುಂದೆ ಬೀಳುತ್ತ, ನನ್ನ ಜೋಡಿ ಸಂಸಾರ ಮಾಡು. ಇಬ್ರು ಒಮ್ಮೆ ಬಂದೇವು ಅಂದ್ರೆ ಹಿಂಗ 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 ಮಾಡ. ನಾವು ಮಾಡಿ ಎರಡು ತಾಳಿ ಹಿಂಗೆ ಹೆಂಗೆ ತಳಕ್ ಹಾಕೋ, ನಾವು ತಳಕ್ ಹಾಕೊಂಡ್ ಭಯ ಬಿದ್ದು ಬಿಡ್ತೀವಿ ಇಬ್ರು.
ಏಯ್ ಈಕಿ ನೀರ್ ಕುಡ್ಸಕ್ಕೆ ಅಲ್ಲಿಕ್ಕಿ ತೋರಿಸ್ ತಕ್ಕೊಳಕಿಕ್ಕಿ
ಮತ್ತ ನಾ ಬಿಡು ಮಗಾಲ ಕಾಲಕ್ಕಿದ್ರೆ ಕುಡ್ಯಾವ. ಆ
ಒಂದ್ ಏನೋ ಏನೋ ಪಾಕೆಟ್,
ಏ ಯವ್ವ,
ಅದು ಏನೋ ಪಾಕೆಟರ ಒಮೆ ಸಿಟಿ ಗುಡಿಗೆ ಅದಾವ್ರು ಕೊಡ್ರಿ ಯಾರ್ತೈತಿ.
ಯಾಕ್ಲೆ
ಅದು ಕ್ವಾನಿಗೆ ಆಸಿಡಿಟಿ ಆಗೈತೆ ನೋಡ್ಲಿ.
ಕ್ವಾಣಿಗೆ ನೀರಡಿಕೆ ಗಂಟ್ಲು ಕೆಟ್ಟತ್ತ, ಅದಕ್ಕೆ ಹಿಂಗೆ ಮಾಡ.
ಚಲೋ.
ಈಗ ಅವಿ ಸುಮ್ಮನೆ ತಲೆ ಕೆಡ್ಸೋಕೋಡ, ನಿನ್ನ ಸಂಬಂಧ ಕಂಡಪಟ್ಟು ಖರ್ಚು ಮಾಡೀನಿ ನಾನು.
ಏನೇನ್ ಖರ್ಚು ಮಾಡಿ?
ನಿಮ್ಮವ್ ನಿನ್ನ ಸಂಬಂಧ ಎಟ್ಟರ ಖರ್ಚು ಮಾಡಿ ನಾನು.
ಎಟ್ಟು ಖರ್ಚು ಮಾಡಿ?
ನೋಡವಿ, ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ? ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ ಕಟ್ಟಿದವ್ರು ನೋಡಿದ್ಯಾ? ನೀ ನನ್ನ ಮದುವೆ ಆದದ್ದ ನಿಜ ಆದ್ರೆ ನಮ್ಮ ಪ್ರೀತಿಯ ಸಂಕೇತವಾಗಿ ಒಂದು ನಾಲ್ಕು ಪೈಖಾನೆ ಕಟ್ಬೇಕಂತ ಮಾಡಿ.
ಹಾ, ಈ ಪೈಖಾನೆ ಯಾಕೋ?
ಯಾರಿಗಾರ ಉಪಯೋಗ ಆಗೋ ಕಟ್ಬೇಕು.
ಯಾರಿಗಾರ ಯಾಕೆ ಉಪಯೋಗ ಆಗ್ಬೇಕು? ನಮಗ್ ಉಪಯೋಗ ಆಗ್ಬೇಕು.
ಏ ನಿಮ್ಮವನ್ ಕೂತಾರ ನೆನೆಸ್ಬೇಕು.
ಏ ಯವ್ವ,
ಯವ್ವ ಎಟ್ಟ ಎಟ್ಟಾರ ದೊಡ್ಡದೈತೆ ಈಕಿ ಪಾಯ್ಕಾನ್ಲೆ ತೊಳ್ಯಾಕ ಬೆಳ್ಯಾಕ ಆದ್ರೆ ಇವನು ಇಟ್ಕೊಂಬ ಹತ್ತು ರೂಪಾಯಿ ಕೊಡ್ತಾರ, ಬಾಗಲ ಬಡ್ಕೋತ ಕುಂದ್ರ ಇವ್ ಅಲ್ಲೇ.
ಏ ಏನಲ್ಲ, ನಾ ನಾ ಹೇಳ್ತೀನಿ ಕೇಳಿ. ಜೀವನದಾಗ ಎಲ್ಲರೂ ಪ್ರೀತಿ ಮಾಡ್ಯಾರ, ಅದನ್ನ ಕೊಡ್ಸ್ಯಾರ, ಇದನ್ನ ಕೊಡ್ಸ್ಯಾರ, ಎಲ್ಲ ತಿನ್ಸ್ಯಾರ.
ಹೌದು.
ಯಾರು ತಿನ್ನಿಸ್ಲಾರ್ದಂತ ನಾ ತಿನ್ನಿಸ್ತೀನಿ.
ಏನಪ್ಪ ಅದ?
ಅಮೇರಿಕ ವಡ ತಿನ್ನಿಸ್ತೀನಿ.
ಆಮೇಲೆ
ಅಮೇರಿಕಾ ವಡ ಇದು ಎಂತದ?
ಆ ಏಯ್ ಭಾರಿ ಮಾಡ್ತಾರ.
ಹೆಂಗ್ ಮಾಡ್ತಾರ?
ಬಟ್ಟ ಅದಾನ ಬಟ್ಟ,
ಬಟ್ಟ
ಅವಂಗ ಬಟ್ಟ ಇಲ್ಲ,
ಮತ್ ವಡ ಹೆಂಗ್ ಮಾಡ್ತಾನ
ಅವನು
ಹಿಂಗ್ ತಗೋತಾನ.
ಯವ್ವಾ
ಇದೆಲ್ಲ ಕರೆ, ತೂತ್ ಹೆಂಗ ಹಾಕ್ತಾನವ
ಯಾವ ಬೋಸಡಿ ಮಗ್ ಗೊತ್ತು, ಅದ ತಿಳಿಯವಲ್ತ ನಮಗ್. ತೂತ್ ಹೆಂಗ ಹಾಕಿದವ.
ಇವನು? ಹಿಂಗ ಹಾಕ್ಯಾನ ತೂತ್ ಹಾಕ್ಲಾಕತ್ತ.
ಏಯ್ ಸಿಡ್ದ ಹೊಕ್ಕ ತಿಟ್ಟದ
ಮತ್ತ ಗೊತ್ತಾತ್ ನನಗೆ.
ಗೊತ್ತಾತ?
ಮೊನ್ನೆ ನಾನು ತಿನ್ನಕ್ಕೆ ಹೋಗಿ ಇನ್ ಕೂದ್ಲು ಬತ್ತು ವಾಪಸ್ ಬಂದ್ಬಿಟ್ಟಿನಿ.
ಛೀ.
ಅದನ್ನ ತಂದು ತಿನ್ನಿಸ್ತೀನಿ.
ಏ
ಏ ವಲ್ಲಪ್ಪ ಯಪ್ಪ, ನಾ ಉಪವಾಸ ಸತ್ರ ಚಿಂತಿಲ್ಲ, ಅವ ತಿನ್ನೋದಿಲ್ಲ.
ಅದ್ ಅದನ್ ಬೇಡಲಿ ಆಕಿಗೆ ಬ್ಯಾರೆ ತಿನ್ನಿಸು. ಪಿಜ್ಜಾ ತಿನ್ನಿಸು, ಪಿಜ್ಜಾ
ಪಿಜ್ಜಾ ಪಿಜ್ಜಾ
ಹಾ, ಪಿಜ್ಜಾ ಅಂದ್ರೆ ಇಷ್ಟಪ್ಪ, ತಿಂತೀನಿ, ಭಾರಿ ಇರುತ್ತೆ.
ಭಾರಿ ಇರ್ತದ ಅದು. ಸೇಮ್ ಚಪಾತಿ ಮ್ಯಾಲ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತೈತೆ.
ತಿನ್ನು
ಆರ್ಡ್ರ್ ಮಾಡೋದು ತರ್ತರ ಎಂಟು ಹೋಳು ಮಾಡೋದು ಹೆಸರು
ನೋಡ, ಆಕೆ ಹೆಂಗಂತ ನೋಡಿ.
ಮ್ಯಾಗಟ್ ಸಾಸ್ ಹಾಕೊಂಡು ಅದು ಬೆಳ್ಳುಳ್ಳಿ ಕಬಾಬ್ ಅದನ್ನ ಹಾಕೊಂಡು
ಹ್ಮ್ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಇವ್ ರಾಹುಲ್ ಬಂದು ಅಳ್ಳಾಡಿಸ್ತಾನ ಇವ.
ತಿನ್ನು.
ಎಂತ ನೋಡಕ್ಕೆ ಪಿಜ್ಜಾ.
ಯಾಕ ಇದನ್ನ ತಿನ್ಬೇಕು? ಎಮ್ ಟಿ ಆರ್ ಪುಳಿಯೋಗರೆ.
ಏ ನಿನ್ನವನ
ಆ ಎಮ್ ಟಿ ಆರ್ ಪುಲಿಯಗರ್ ನೀನು
ಹ್ಞೂ
M T R puliyogare ಅದ
M T R
ಹ್ಞೂ ಅದನ್ನ ತಿನ್ಬೇಕು.
ತೇಟ್ ಅಮ್ಮ ಮಾಡಿದ ಥರನೇ ಇರುತ್ತೆ.
ಹ್ಞೂ
ತೇಟಮ್ಮ ಮಾಡಿತ್ತಾರ, ತೇಟಮ್ಮ ಮಾಡಿ
ಹ್ಮ್
ತಿನ್ನಿಸಲಿ ಆಕಿ
ತೇಟಮ್ಮ ಮಾಡಿತ್ತಾರ
ಏ ಅದೇ ನೀವ ತಿನ್ರಿ.
ಎಮ್ ಟಿ ಆರ್ ತಗ ಹೆಸರು ಹೆಸರು ಜಗ್
ತಿನ್ನು. ಹಾಲ ಮೊಸರು ಮಜ್ಜಿಗೆ ಹಾಕೊಂಡು ಕಚ್ಚಿ ಪಿಚ್ಚಿ ಕಲಿಸಿ ಬಳ್ಳಾಗ ಸೋರಿದ್ದು ಬಿಡ್ಬೇಡ ಹೊಳ್ ನಕ್ಕಿ.
ತುತು ತುತು ತು ಎಟ್ಟರ ತಿಂತೀವೋ ಮಾರಾಯಣಿ.
ನಾವೇನು ತಿಂದಿಲ್ಲವ, ನೀವೇ ತಿನ್ನಾರಂತವೆಲ್ಲ.
ಫುಲ್.
ಛೀ,
ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿ ಅವುಗಳು ಸೆಟ್ಟಿತಿರ್ತಾವ. ನಾವು ಪಾನಿಪುರಿ ತಿನ್ನಕ್ಕೆ ಹೋಗ್ಕೊಂಡು ಮಮ್ಮಿ ಎತ್ತಿರ್ತಾರೆ ಇವ್ರು ಅವರು. ಆ ಎಲ್ಲೆಲ್ಲಿ ಬಟ್ ಹಾಕೊಂಡು ಎಲ್ಲೆಲ್ಲಿ ಕೆರ ಅದ ಅದು ಪಾನಿ ಎದ್ರದತ್ ಮಾಡಿ ನಿಮ್ಮವ್ರ ಗಟ್ರ ನೀರಾಗ ಮಾಡಿರ್ತಾರ ಅವ್ರು.
ಅದು ಎಲ್ಲ ಹೆಣ್ಮಕ್ಳು ಇಷ್ಟವಾದ ವಸ್ತು. ಎದರ್ದು? ಏಯ್ ಇಲ್ಲ.
ನಾಳೆಗೆ ಯಾರು ಪಾನಿಪುರಿ ತಿಂತೀರಿ ಮಾತು ನೆನಪಾಗಿರ್ಬೇಕು ನೀವು ನಿಮ್ಗೆ.
ಹುಯ್ ಅಪ್ಪಿ ಸುಮ್ಮ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿಲ್ಲ, ಅವನ ಲವ್ ಮಾಡಬೇಡ, ಎಚ್ I V AIDS ಐತು.
ಏನು? ಯಾಕ?
ಏನ್ಲೇ ದೋಸ್ತ, ನನ್ನ ಲವ್ ಮಾಡತ್ ಹೇಳಕ್ ಹೋಗಿದ್ದೆ ಆಕಿ ದೊಡ್ಡ ಮನಸ್ಸಲ್ಲಿ ನೀನು.
ಅದ ಹೇಳಿ ನೋಡ್ಲಿ, ಕೇಳ್ಬೇಕಾರ.
ಅಲ್ಲ, ನಿನಗೆ ಇದೆಲ್ಲ ಯಾವಾಗ ಬಂತ?
ಯಾ ಏ ಮೊನ್ನೆ ಬತ್ತಲ್ಲವೇ?
ಬಂತ?
ಹಾ ಅದು ಬಂತದ.
ಅಯ್ಯೋ, ಹೆಂಗಾರಿ ಹೇಳಿದ್ ಖರೇನ ಆತ್ರು.
ಏ ಏನು ಮರ ಅಲ ಏ ಕಾ ನಿಮ್ಮವ್ರು ನಾ ಹೇಳಿದ್ದು ಯೂಟ್ಯೂಬಿನ ಪೇಮೆಂಟ್ ಬತ್ತ ಅಂದೆ, ಇವ ಎಚ್ I V ಐತೆ ಅಂದ ನಾನು.
ಎಚ್ I V. ಹ್ಞೂ, ನಿನಗೆ ಎಚ್ I V AIDS ಎಲ್ಲ ಐತಂತ. ಎರಡು ಒಂದ.
ಹೌದವ್ವ, ದೇಶದಾಗ ಇಲ್ಲ ಜಡ್ಡೆಲ್ಲ ನನಗದಾವ. ಯಾಕಂದ್ರೆ ನಾನು ಮಿಶ್ರ ತಳಿ ಹುಟ್ಟಿನಿ ನಾವು.
ಆ
ಮತ್ತೆ ಅಲ್ಲೇ ಏಡ್ಸ್ ಐತತ್ ಹೇಳಿಲೆ ಲೇ, ಒಂದು ಹುಡುಗಿಗೋಸ್ಕರ ದೋಸ್ತಗದ್ ಏಡ್ಸ್ ಐತತ್ ಹೇಳಿದ ಮಗ ಅದೇ ಅಂದ ಮೇಲೆ ನಿನ್ನ ದೋಸ್ತಿನ ಬೇಕಲ್ಲಿ ಸರಿ.
ಎಂತ ತಳಿ
ಈ ಈ ಮಗನ ಒಂದು ಸೀಕ್ರೆಟ್ ಹೇಳ ನಿನಗ.
ಹೇಳು.
ಹ್ಞೂ ಇವ್ರ ಅಪ್ಪಗ
ಯಾಡೋ ಯಾಡೋ ಹೇಳ್ಬ್ಯಾಡ ಸುಮ್ಮನೆ.
ನಾ ಹೇಳವ, ನನ್ನ ಕಿಮ್ಮತ್ ನೀ ಕಳ್ದೆ ಅಂದ್ರೆ ನಿನ್ನ ಕಿಮ್ಮತ್ ನಾ ಯಾಕೆ ಉಳಿಸ್ಲಿ?
ಬ್ಯಾಡು
ನಾನು ಹೇಳವ, ನೋ ವೇ ಚಾನ್ಸೇ ಇಲ್ಲ ಹೇಳ.
ಬ್ಯಾಡು
ಹೇಳ,
ಅಣ್ಣ ಬ್ಯಾಡು.
ನಾ ಹೇಳವ.
ಹೇಳಬೇಕಲ್ಲಿ.
ಹ್ಞೂ ಇವ್ರ ಅಪ್ಪಗ ಇಬ್ರು ಹೆಂಡ್ರಂತ.
Twinkle twinkle little star,
ನಿಮ್ಮವ್ವ ಬಂದು ಲಿಟಲ್ ಸ್ಟಾರ್. ನಿಮ್ಮ ಇವ್ರ ಅವ್ವಗ ಇಬ್ರು ಹೆಂಡ್ರ.
Johnny Johnny yes papa.
ನನ್ನ ಬೂಟ್ ತಗೊಂಡು ಬಾಯಾಗ ತುರ್ಕ್ಯಪ್ಪ ಸುಮ್ಮನೆ ನಿಂದ್ರಲೆ. ಇವ್ರ ಅಪ್ಪಗ ಇಬ್ರು ಹೆಂಡ್ರಂತ,
ಹಾ,
ನಾನು ನಿಮ್ಮ ರವೀರ್ ದೇಸಾಯಿ.
ಇವ ಇಟ್ಕೊಂಡಕ್ಕಿ ಮಗ ಅಂತ.
ಏಯವ್ವ, ನೀ ಇಟ್ಕೊಂಡಕ್ಕಿ ಮಗ ಅದಿ,
ಹಾ, ಉತ್ತಾರದಾಗ ಬಂದ್ ನೋಡಿ
ಮತ್ ಕಟ್ಕೊಂಡಕ್ಕಿ ಮಗ ಯಾವ?
ನಾನ ಕಟ್ಕೊಂಡಕ್ಕಿ ಮಗ.
ಏ
ಇಲ್ಲ, ನೀ ಇಟ್ಕೊಂಡಕ್ಕಿ ಮಗ ಅಂತ.
ಆಯ್, ನಾನು ಕಟ್ಕೊಂಡಕ್ಕಿ ಮಗ, ಅವ ನಮ್ಮ ತಮ್ಮ ಇಟ್ಕೊಂಡಕ್ಕಿ ಮಗ.
ಹೌದು.
ನಿಮ್ಮವ್ ನಾವ ಕೇಳಿದ್ರ ಹಂಗೆ ಹೇಳ್ತಾನ, ನೀ ಕೇಳಿದ್ರೆ ಹಿಂಗೆ ಹೇಳ್ತಿ. ಯಾರು ಯಾರಿಗೆ ಹುಟ್ಟ್ರಿ ಅದ ಗೊತ್ತಿಲ್ಲ ನಿಮ್ಮವ್ರು.
ಇದೊಂದು ತಿಂಗಳು ನಿನಗ ಹುಟ್ಟಿನ ತಿಳ್ಕೊಲೆ.
ನನಗೆ ಹುಟ್ಟಿದ ಮಕ್ಳು ಇಟ್ಟು ಉಪ್ಪೆ ಆಗಿ ತಿರ್ಗಾಕ ನಾ ಬಿಡಂಗಿಲ್ಲಪ್ಪ. ವಾದ ಬುದ್ಧಿ ಸಾಲಿ ಕಲ್ಸವನ ಅದು ಹೋಗ್ಲಿ ಬಿಡಿ. ಈಗ ಅವ್ನ ಬೈಲೇನ ಬಿಡಿಸ್ಲಿ ಅದನ್ನ.
ಏನ್ ಬಿಡ್ಸ್?
ಅಪ್ಪಿ ಕರ್ರಿ ಹೇಳಿ, ನೀ ಕಟ್ಕೊಂಡಕ್ಕಿ ಮಗ ಇಟ್ಕೊಂಡಕ್ಕಿ ಮಗ.
ಯಾಕಂದ್ರೆ ನೀ ಪ್ರೆಸ್ ಟಿವಿ ನೈನ್ ರಿಪೋರ್ಟರ್ ಅಲ್ಲಿ.
ಹ್ಞೂ ನಾನು ಒಂಥರ ಯಾವ್ದು ವಿಜಯಪುರ ಗೋಳು ಗುಮ್ಮಟ ನಗರಿ ನಾನು. ಹೇಳು ಕರೆ ಹೇಳು, ಕಟ್ಕೊಂಡಕ್ಕಿ ಮಗ ಇಟ್ಕೊಂಡಕ್ಕಿ ಮಗ.
ನಾನು ಕಟ್ಕೊಂಡಕ್ಕಿ ಮಗ,
ಕರೆ ಹೇಳು, ನೀ ಇಟ್ಕೊಂಡಕ್ಕಿ ಮಗ ಕಟ್ಕೊಂಡಕ್ಕಿ ಮಗ.
ನಾನು ಕಟ್ಕೊಂಡಕ್ಕಿ ಮಗ.
ಏ ಕರೆ ಹೇಳು, ನೀನ ಇಟ್ಕೊಂಡಕ್ಕಿ ಮಗ ಅಂತ, ನಿಮ್ಮನ್ನ ಕಟ್ಕೊಂಡಕ್ಕಿ ಮಗ ಅಂತ.
ಎಸ್, ನಾನು I am ಇಟ್ಕೊಂಡಕ್ಕಿ ಮಗ. ಏ ಅಲ್ಲ, ಉಲ್ಟಾ ಪಲ್ಟಿ ಕೇಳ್ತಾನಲ್ಲ.
ಸತ್ಯದ ಮಾತನ್ನು ನೋಡಿದೆ, ಅದೆಂದಿದ್ದು ಸತ್ಯ ಸುಳ್ಳಾಗೋದಿಲ್ಲ. ಈಗ ಸುಂಬಳ ದೋಸ್ತ ನಾವಿಬ್ಬರು ಜಗಳ ಆಡಬೇಡ.
ಬೇಡ.
ನೋಡವಿ, ನಿನಗೆ ಯಾರ ಮೇಲೆ ಪ್ರೀತಿ ಐತಿಲ್ಲ, ಈಗ ಒಂದು ಹಾಡಾಡು, ಡ್ಯಾನ್ಸ್ ಮಾಡು, ಲಾಸ್ಟಿಗೆ ಯಾರ ಮೇಲೆ ಮನಸ್ಸೈತೆ ಅವ್ರಿಗೊಂದು ಮುತ್ತು ಕೊಟ್ಟು ಹೋಗ್ಬಿಡು. ಅವರೇ ನಿನ್ನ ಮನದರ್ಶಿಯ ಪ್ರೇಯಸಿಯ ಪ್ರಿಯ ಕೈಯನ್ನು ತಿಳಿದು
ಪ್ರಿಯತಮ.
ಎಲ್ಲಿ ತಮ್ಮ ಇವ ಹಾ ನಾನು ನಿನ್ನ ಪ್ರಿಯತಮ್ಮ, ಇವ ನಿಮ್ಮ ಕಾಸ ತಮ್ಮ.
ತಮ್ಮಲ್ಲೋ ಪ್ರಿಯತಮ.
ಕಾಸತ್ತ ಯವ್ವ, ಎಲ್ಲಿಗೆ ಹೋದ ಹಚ್ಚಿದಿಲೆ?
ಇರ್ಲಿ ಬಿಡ್ಲಿ, ಅಕ್ಕಂಗ್ಯಾರ ಇರ್ಬೇಕು. ನಿಮ್ಮ ಅವ್ನ ರಾಖಿ ಕಟ್ಟಕ್ಕೆ ವರ್ಷಕ್ಕೊಮ್ಮೆ ನಿನಗ ಕಟ್ಟು ಐವತ್ತು ರೂಪಾಯಿ ಕೊಡ್ತೀನಿ
ಕಟ್ಲ?
ನೀ ನಿಮ್ಮಿಬ್ಬರ ಹೆಸ್ರ ಮ್ಯಾಗ ಹೆಸರು ಬರ್ದಿಟ್ಟು ಊರ್ಲಾಕೋತೀನಿಲ್ಲ ಮತ್ತ ಗ್ಯಾರಂಟಿ ನೋಡ.
ಹಾಕೋಪ್ಪಿ. ಹಗ್ಗ ಸಿಗ್ಲಿಲ್ಲ ಅಂದ್ರೆ ಹೇಳು, ಹುಡ್ದಾರ ಕೊಡ್ತೀನಿ ಹಾಕೊಂಡು ಸಾಯ್. ನಿಮ್ಮವ್ರು ನಿನ್ನಂತಾರ ಭೂಮಿಗೆ ಬಾರ್ಲೆ ನಿಮ್ಮವ್ರು. ಅಮಾಯಕ ಹುಡುಗರನ್ನ ತಲೆ ಕೆಡಿಸಿ ಪ್ರೀತಿ ಪ್ರೇಮ ಅಂತ ನಾಟಕ ಆಡಿ ನಾಟ ನೋಡಕ್ ಬಿಟ್ಟು ಹೋಗುವಂಥ ಮಕ್ಕಳು ನೀವು.
ಉಡ್ದಾರ ಸಾಯ್ತಾರ.
ಅವ್ರು ನೀವು ಹೆಂಗದ ನೋಡವ್ನು ಅವನು ನೀರಾಗ ನಿದ್ದಿಗಳಿಗೆ ಯಾಕೆ ಗಂಡಸರು ರೇಪ್ ಮಾಡೋರ್ಗತಿ ಅವ್ನು.
ಏಯವ್ವ,
ನಿನಗೆ ಹೆಂಗ್ ಗೊತ್ತಾತ್ಲೆ?
ನಿನ್ನ ನೋಡಿದ್ರೆ ನನಗೆ ಯಾಕೆ ಎಲ್ಲರಿಗೆ ಗೊತ್ತಾಕತ್ ನಿಮ್ಮ.
ಈ ಕಳ್ಳ ನಾ ಹೇಳಿದ್ದಕ್ಕೆ ಬರಬರೈತಲ್ಲ, ಅಷ್ಟು ಮಾಡಿ ಇಷ್ಟು ಮಾಡಿ ಇಷ್ಟು ಮಾಡಿ ಅಷ್ಟು ಮಾಡೋಣ
ಬರೋಬರ ಐತಿ.
ನಿನ್ಗ ಮತ್ತ
ಬಾ.
ಅಷ್ಟ್ ಮಾಡಿ ಅಷ್ಟ್ ಮಾಡಿ ಅಷ್ಟ್ ಮಾಡಿ ಹೋಗ್ಬಿಡ್ಲೆ.
ಹಾ
ಮತ್ತ ನಿನ್ ಯಾರ ಮ್ಯಾಗ ಇಂಟಿ ಇಷ್ಟ ಆಯ್ತು ನೋಡು.
ಹ್ಮ್ ಹೌದಾ?
ಮೊದಲು ನನಗ ಕೊಡ.
ಏನದು
ಪರ್ಸನಲ್ ಮಾತಾಡತ್ತ ಒಬ್ಬ ಬಸ್ಡಿಕೆ ನಿಂದೇನು?
ಪರ್ಸ್ನಲ್ ಆದ್ರೆ ಓಯೋ ರೂಮಿಗೆ ಹೋಗಿ ಮಾತಾಡ್ರಲೇ.
ಏಯ್
ಇಲ್ಲ ನೋಡ್ರಿ, ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಇಬ್ರು ಹಿಂಗ್ ಕಣ್ಣು ಮುಚ್ಕೋರೆ, ನನ್ಗೆ ಯಾರ ಮೇಲೆ ಪ್ರೀತಿ ಐತಿಲ್ಲ ಉಮ್ಮಾ ಅಂತ ಮುತ್ಕೊಟ್ಟು ಹೋಗ್ಬಿಡ್ತೀನಿ.
ಹ್ಞೂ ಏನು ಕೊಡ್ತಾಳತ್ಲೆ ಆಕಿ?
ಕಣ್ಣು ಮುಚ್ಕೊಂಡ
ಉಮ್ಮಾ ಅಂತ ಮುತ್ಕೊಟ್ಟು ಹೋಗ್ತೀನಿ.
ಬಾ ಚೀಲ ತರುಂ ಬಾ.
ಬಾತಾ ಗಾಡಿ
ಏ ಯಾಕ
ಏನು
ಅಮ್ಮ ಕೊಡ್ತೀನಂತೆ.
ಮುತ್ತು ಕೊಡ್ತೀನಿ ಅಂದೆ.
ಏ ಸಿಂಟ್ಯಾಕ್ಸ್ ತೊಗೊಂಬರ್ಲಲ್ಲೇ ಮೂತು ಕೊಡ್ತಾಳಂತ.
ಯಾಕ್ಲೆ
ಏ ಅದೇನು ನೀರಂತ ಮಾಡಿ ಏನೋ ಸಿಂಟ್ಯಾಕ್ಸ್ ತುಂಬ್ಕೊಂಡು ಹೋಗಕ.
ಮತ್ತ ನೀ ಹೇಳೋದ ತಿಳಿವಲ್ದವ, ಏನೇನು ಹೇಳಾಕತ್ತಿ?
ಪಪ್ಪಿ ಚುಮ್ಮ ಕೊಟ್ಟು ಹೋಗ್ತೀನಿ.
ಯಪ್ಪ ಮಳೆಗಾಲದಾಗ
ಯಾಡದಲ್ಲಿ ಯಾರು ಗೊಬ್ಬರ ಚೀಲ ತೊಂಬಲ್ಲಿ.
ಏ ನಿಮ್ಮ ಹಣ ಐತಿಲ್ಲ, ನಿಮ್ ಬಕ್ಬಾರ ಬಡಿಲಿ, ನಿಮ್ ಹುಡ್ದಾರ ಉಪ್ಪು ಕಟ್ಲಿ, ನಿಮ್ಮ ಹೊತ್ಕೊಂಡ ಮುಂಡ ಮಚ್ಚ ಬರ್ಲಿ.
ಏಯ್ ಹಂಗ ಅನ್ಬಾರ್ದ. ಅದಕ್ಕೆ ಅಲ್ಲಿ
ನಾವು ಉಡ್ದಾರ ಇಲ್ಲ ನಮಗ.
ಹೊಡ್ದಾರಿಲ್ಲ ಮುಡ್ದಾರ್ಗಳು.
ಉಡ್ದಾರ ಇಲ್ಲದ ಮುಡ್ದಾರಗಳು ನಾವು ಉಪ್ಪು ಕಟ್ತಾಳೈತಿ.
ಅದಕ್ಕೆ ಕಲಿಸ್ಕೊಡ್ತೀನಿ. ಅದಕ್ಕೆ ಏನಂತಾರ ಗೊತ್ತನ? ಏನಂತಾರ ಗೊತ್ತನ ಅದಕ್ಕೆ?
ಹೇಳಾರ ಹೇಳು.
ಕಿಸ್
ಹಾ
ಕಿಸ್
is is
ಎಷ್ಟು ತಿಳ್ಕೊಂಡಿಲ್ಲ ಆಕಿ ಮೊದ್ಲೇ.
ಏ ನೀ ಏನ್ ನಾನು ರೇಪ್ ಮಾಡೋಕಂತ ಅಲ್ಲಿ
ಒಮ್ಮೆ ಹಂಗ ಅನ್ಸತ್ ಬಿಡ್ಲಿ, ಆಕಿ ತಿಳಿಲಾರ ನೀ ತಿಳ್ಕೊಂದಿಲ್ಲ, ಆಕಿ ಗಂಡಾಗಿ ನೀನ ಯಾಕೆ ಅನ್ನ
ಬಾ ಮನೆ ಕಾಡ್ನ ಖಾಲಿ ಐತಿ ನಡಿ.
ಈಗ ಬ್ಯಾಡ ಬಿಡು.
ನಾನು ಬೇಕಾದಾಗ ನೀ ಕೊಡು, ನೀನು ಬೇಕಾದಾಗ ನಾ ಕೊಡ್ತೀನಿ.
ಏ ಏನ್ರ ಅದು?
ಜೀವ
ಹಾ.
ನೀ ರಾತ್ರಿ ಒಂದ್ ತಾಸು ಬೇಕಾಕಿಲ್ಲ ನಾನು ಮೊದಲು ಮಾಡ್ತಿದ್ದೇನೆ.
ನಾ ಕೆಲಸ ಬಿಟ್ಟಿನಿ ಈಗ. ಖಾಲಿ
ಆಯ್ತಾಳ, ಅಟ್ ಮಾಡಿ ಇಟ್ ಮಾಡು ಹಡು ಒಂಬತ್ತು.
ಎತ್ತಲ್ಲ.
ಚಿನ್ನ ಪ್ರಿಯತಮೆ, ಕಣ್ಣು ತೆರೆದು ಪ್ರೀತಿ ಮಾಡಿದರೆ ಕ್ಯಾಮ್ರಾದಾಗ ಸೆರೆ ಹಿಡಿದು ಇಪ್ಪತ್ತು ಎರಡು ಸಾವಿರದ ಆರುನೂರು ಸಿಡಿ ಮಾಡಾರ ಭಾಳ ಹಂಗಾಗೋದು ಬೇಡ, ಕಣ್ಣು ಮುಚ್ಚೇ ಪ್ರೀತಿ ಮಾಡೋಣ. ಪ್ರೀಸ್ತೆ ಪ್ರೀಸ್ತೆ ಕಣ್ಣು ಮುಚ್ಚಿ ಎಲ್ಲ ಪ್ರೀಸ್ತೆ, ನಿಂದೆಲ್ಲ ಮುಚ್ಚಿ ನಂದ ಪ್ರೀಸ್ತೆ. ಈ ಸುಮಧುರವಾದ ಸಂಜೆಯಲ್ಲಿ ಒಂದು ಸಿಹಿಯಾದ ಮುತ್ತನ್ನು ಕೊಡಬಾರ್ದೆ? ಸಿಹಿ ಮುತ್ತಿನ ಕಾಣ್ ಯಾಕವಿ ಎಷ್ಟು ಸ್ವೀಟಾಗಿರುವ ನಿನ್ನ ತೊಟ್ಟಿ ಗಟರದನ್ ಹಂದಿಗತಿ ವಾಸನೆ ಬರ್ತಾ ಇದೆ. ಅವಿ ಯಾಕಾವಿ ಇದೆ ಎಷ್ಟು ಸ್ವೀಟಾಗಿರುವ ನಿನ್ನ ದನಿ ಇದೆ ಕಾ ಕಾ ಅನ್ನಕತ್ತಲ್ಲ. ಅದು
ಅದು
ಏಯ್ ಹಂಗೆಲ್ಲ ವಿಮಲ್ದಾಗ ಹಾಲು ಹಾಕೊಂಡು ಕುಡಿಬಾರ್ದು, ಹೀಟ್ ಆಗತ್ತ. ಆರ್ ಎಮ್ ಡಿ ಹಾಕೊಂಡು ಕುಡಿಬೇಕು.
ಅಯ್ಯ ಅದು ಭಾಳ ತುಟ್ಟಿ ಐತ್ರಿ, ಅದು ಕಣ ಕಣದ ಕೇಸರಿ ಇರ್ತೈತ್ರಿ.
ಕೇಸರಿ ಮಾಡಕ್ಕೆ ಕೇಸರಿ ತಂದು ಪಟ್ನ ಬಸರಿ ಅದಂದ್ರೆ ಏನು ಮಾಡಕ್ಕೆ?
ಏ ನೀವು ಭಾಳ ಲೇಟ್ ಅದ್ರಿ ಬಿಡ್ರಿಯಪ್ಪ.
ಏ ಹಂಗೆ ಮಾಡ್ಬೇಡ, ಭಾಳ ದಿವ್ಸ ಸಿಕ್ಕಿ
ಏನ್ ಮಾಡ್ಬೇಕ್ರಿ?
ಮತ್ತು ಏನಾರ ಒಂದು ಮಾಡೋಣ, ಸುಮ್ಮ ಇರು, ಹಂಗೆ ಮಾಡ್ಬಾರ್ದು. ಏನಾದರೂ ಮಾತಾಡು ಚಿನ್ನ, ಯಾಕೆ ಈ ಮೌನ? ಏನಾದರೂ ಮಾತಾಡೋ ನೀ ಮೌನ.
ಕೊಡ್ತೀನಿ ತಗೋರಿ.
ಮುತ್ತು ಇನ್ನೊಮ್ಮೆ ಮುತ್ತು ಕೊಡು ಚಿನ್ನ. ಬಾ, ಇವೇನು ಚಿನ್ನ ಜುಬರ್ ಜುಬರ್ ಹತ್ತಾಕತ್ತಾವು?
ಅದು ಕಬ್ಬು ತಿಂದಿನಲ್ರಿ, ಶಿಬರ್ ನಟ್ಟಾವು.
ಕಬ್ಬೇನು ಬಾಯಾಗ ತಿಂದೆ, ಏನು ಮೂಗನ್ಯಾಗ ತುರ್ಕೊಂಡ್ ತಿಂದೆ?
ನಾ ಹಂಗಾರಿ ದನ ಇದ್ದಂಗ ಬದು ಹಿಡ್ದು ಮೇಕೋತ ಹೋಗ್ಬಿಡ್ತೀನಿ ನಾ.
ಅವಿ ಅವ ಇಲ್ಲಲ್ಲ,
ಏನಿಲ್ರಿ.
ಗುಡ್ಡದಿಂದ ಗುಂಡ್ಕಲ್ಲ ಇಲ್ಲ.
ಅದು ಅದು ಆ ಬೇಬಿ ಕಟ್ಟಿಂಗ್ ಹೋಗ್ಯಾವ್ರಿ.
ಓ ಬೇಬಿ ಕಟಿಂಗ್ ಮಾಡ್ಸ್ಯಾ?
ಆ
ಇರ್ಲಿ ಬಿಡ, ನಾವು ಕೂದ್ಲಿದ್ದು ಅಂದ್ರೆ ಭಾಳ ಸಮಸ್ಯೆ. ಅವಕ್ಕೆ ಮತ್ತೆ ಕೊಬ್ಬರಿ ಹಚ್ಬೇಕು, ಮತ್ತೆ ಗೆಳತಿಯರನ್ನ ಕರೆಸಿ ಏನು ತೆಗಸ್ಕೋಬೇಕು. ಹನ್ನೆರಡು ಚಿಂತೆ. ಬೇಬಿ ಕಟಿಂಗ್ ಇತ್ತಂದ್ರೆ ಮುಗಿದು ಹೋತು, ಏನೂ ಆಗಂಗಿಲ್ಲ. ಬಾ
ಅವ್ವ,
ಅವಿ,
ಊರಿ
ಇದೇನು ಸಪಡ ಸಾಪ್ ಕ್ರಿಕೆಟ್ ಗ್ರೌಂಡ್ ಬಟ್ಟ ಬೈಲ ಎನ್ ಎಚ್ ರೋಡ್ನ್ಯಾಗ ರೋಡ್ ಬೇಕು ಇಲ್ಲ, ಟೋಲ್ ಗೇಟ್ ಮೊದ್ಲ ಕಿತ್ಕೊಂಡ ಹೋಗೈತಲ್ಲ.
ಹಂಗಂದ್ರ ಏನ್ರಿ?
ಈ ನಿನ್ನ ಸೂರ್ಯ ಚಂದ್ರಗಳೆಲ್ಲಿ
ಅವು ಅಮಾಸಿಗೆ ಹೊಕ್ಕವ್ರಿ, ಹುಣ್ಣಿಮೆ ಬರ್ತಾವ್ರಿ.
ಅಂದ್ರೆ ಏನು ಹೊರಮುಚ್ಕ ಒಳಮುಚ್ಕ ಅದಾವ ನಾವು?
ಅವ್ ತಗೊಂಡ್ ಏನ್ ಮಾಡೋರಿ? ಹೋಗಿ ನೋಡ್ರಿ.
ಮಾಡ್ಬೇಡ. ಪ್ರೀತಿಗೆ ಕಣ್ಣಿಲ್ಲ ಅಂದಾರ. ನಿನಗೆ ಏನಿಲ್ಲ ಅಂದ್ರೂ ನಾ ಲವ್ ಮಾಡ್ತೀನಿ ಚಿನ್ನ.
ಹೌದಾ ರೀ?
ಅವು ಬಂದಾಗ ಬರಲ್ಲಕ್ಕು, ನನಗರ ಏನು ಅವಸರ ಐತಿ ಈಗ?
ಬರ್ರಿ, ಲವ್ ಮಾಡು ಬರ್ರಿ.
ಏ ಸರಿ, ನಿಮ್ಮ ಮೌನ ಎಟ್ಟರ ಬರ್ಗಟ್ಟೆ ನಾ ಹೇಳಕ್ ಬರಂಗಿಲ್ಲ. ಯಾಕ ನಿಮ್ಮ ಮೌನ ಅನ್ಯಾಯವಾಗಿ ಅತಿ
ಮಂಗ್ಯಾನ್ ಮಗ ಹೆಂಗಸರು ಯಾರು ಗಂಡಸರು ಅದು ಗೊತ್ತಾಗಂಗಿಲ್ಲ.
ರಾವ್ ಗೆಡ್ಡಾಗ ಹಂಗ ನಾವು. ನೀ ಅಲ್ಲ ಒಂದು ಏನು ಸಿಕ್ಕರು ಬಿಡುದಿಲ್ಲ ನಾವು, ಅಂತ ಮಕ್ಕಳು ನಾವು.
ಏನ ಗುಡ್ಡಗಾಡುಗಳು ಮಂಗಮಾಯ, ನೀರಾವರಿ ಪ್ರದೇಶ ಇಲ್ಲ. ಇಲ್ಲಿ ತಳಗಿತ್ತಲ್ಲ ನೀರಾವರಿ ಪ್ರದೇಶ ಬರ್ಬೇಕು ಅಂತ ತೆಗ್ದ ನಮಗ.
ನಾವು ಬಿಸಿನೀರ ಕೈ ಎದ್ದಕ್ಕೆ ಗುಳ್ಳು ಹೇಳ್ತಾವ, ತಣ್ಣೀರಿದ್ದಲ್ಲಿ ಎಟ್ಟ ಎದ್ದು ಮತ್ತವ.
ನಾ ನಮಗ ಈ ನಮನಿ ಮಾಡಿ ಹೋಗ ಇಲ್ಲಕ್ಕೆ ಆಕೆ ನಾ ಬಿಡುದಿಲ್ಲ.
ಹಾಂ, ನೀ ಬಿಡಂಗಿಲ್ಲ.
ನಿನಕಿನ ಮೊದಲು ಸೆಟಪ್ ಮಾಡ್ಕೊಂಡು ನಾ ಡಿಂಗ್ ಡಾಂಗ್ ಪೆಲೋ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಬೋಳಿ ಮಗನಲ್ಲ ಅಂತ ತಿಳ್ಕೊ.
ಹಾಂ, ಅದೊಂದು ಐತಲ್ಲ, ಮೊದಲು ಆಧಾರ್ ಕಾರ್ಡ್ನಾಗ ಚೇಂಜ್ ಮಾಡಿಸಪ್ಪ.
ಸಿಕ್ಸ್ ಸಿಕ್ಸಾ ಬೋಸಡಿಕೆ ಬೋರ್ಡ್ ಆಗೈತ್ ನೋಡಲ್ಲಿ.
ನಿಮ್ಮವ್ ಇನ್ನೊಮ್ಮೆ ಸಿಗಲ್ಲ, ನೀನು ಸ್ಟಂಪ ಮುರಿದ ಕೈಯಾಗ ಕೊಡ್ತೀನಿ. ಅಲ್ಲ, ನಿಮ್ಮ ಅಕ್ಕಿನಾರ ಕೊಟ್ಟು ಮದುವೆ ಮಾಡ್ತಾನ ತಬರಪ್ಪ ಆರು ತಿಂಗಳ
ಸಿದ್ದಪ್ಪನ ಹುಕ್ಕೇರಿ ಜೆ ಸಿ ಬಿ ಮಾಲಕರು ನೂರ ಒಂದ್ ರೂಪಾಯಿ ಇನ್ನೊಂದು ತೆಂಗಿನಕಾಯಿ.
ಪಾಡಿ ಅವ್ ನಾವು ಜೆ ಸಿ ಬಿ ತೆಂಗಿನಕಾಯಿ ಕಮಿಟಿಯರದ ಕಾಲನ್ ತೊಗೊಂಡ್ ಬೆನ್ನ ಹತ್ತಾರ ಸುಮ್ ಕೆಳಗಿಡಲ್ಲಿ.
ಅಡ್ಡಿ ಆಡ್ಸೋಗೇನ ಇವನ್ ನೋಡಿದ್ರೆ ನಾನು ಮದುವೆ ಆಗೇ ತೀರ್ತನತ್ ಇವ ಅಂತಾನ. ನಮ್ಮ ಹುಡುಗಿನ ಹೆಂಗೆ ಮಾಡಿ ಹೊಲಿಸ್ಕೋಬೇಕು ಮರ್ರೆ. ಈ ಹುಡುಗಿಗೆ ಬೆನ್ನು ಹತ್ತು ಪಲ್ಲಿ ಯಾವ್ದಾರ ಒಂದು ಕತ್ತಿಗೆ ಏನಾರ ಬೆನ್ನು ಹತ್ತಿದ್ರು ಒದ್ದಾರ ಹೊಲುತ್ತಿತ್ತು, ಹೊಲದಾರ ಹೊಲುತ್ತಿತ್ತು. ಇದರ ಇವ್ ನಾವು ನಾಟಿ ಇನ್ನೂ ಬಿಟ್ಟತಿ ಸಣ್ಣ ಹುಡುಗರು ಆಟನ ಮಾಡ್ತತಿ. ಹೊಸ್ದಾಗಿ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಯಾಳ, ನಿಮಗೆ ತಿಳಿ ಸಾರು ಮಾಡುವುದು ಹೇಗೆ ಅಂತ ಗೊತ್ತಿಲ್ಲ, ನಾನು ಹೇಳಿಕೊಡ್ತೀನಿ ಅಂತಾಳೆ. ಇವ್ ನಾವು ಮಕ್ಕಳ ಮರಿ ಮಾಡ್ಕೊಳ್ಳೋ ವಯಸ್ಸಿನಾಗ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಈಗ ತಲೆ ತಿನ್ನಕತ್ತಾಳ. ಇವ್ನು ಯಾರೋ ಪ್ರಪಂಚದಾಗ ತಿಳಿ ಸಾರು ಮಾಡಿರಕ್ಕಿಲ್ಲ, ಈಕೆ ಮಾಡಿ ಕಲಿಸಿದಾಗ ಅವ್ರು ನೋಡೋಂಕ ಅಂತಾರೆ. ಬೇಡಪ್ಪ ಶಿಸ್ತು ರೊಕ್ಕ ದುಡ್ಕೊಂಬನ್ನಿ ಅಂದ್ರೆ ಈಕೆ ಅಲ್ಲ ಇವ್ರು ಬೆನ್ನು ಹತ್ತಾಳ. ನೋಡ್ರಪ್ಪ ದೋಸ್ತರ, ನಾನು ನಿಮ್ಗೆ ಹೇಳೋದಿಷ್ಟ, ಅವಾಕಿ ಬೆನ್ನ ಇವಾಕಿ ಬೆನ್ನ ಅಂತೇಳಿ ಸಾಲಿ ಮುಂದೆ ಹಾರನ ಹೊಡೆದ್ನ್ಯಾ, ಆಕೆ ಒಗ್ಯಾನಕ್ಕೆ ಹೋದ ಬೆನ್ನ ಹತ್ತಿ ಹೋದ್ನ್ಯಾ, ಏ ಹೋಲೆ ಬಳಿ ಮಗನ, ನಮ್ಮದು ಅವ್ರದ್ದು ವ್ಯವಹಾರದ ಒಂದಿಟ್ಟು ಮಾತಾಡ್ಕೊಂಡು.
ರೆಸ್ಪೆಕ್ಟಿನ್ ಬೋಳಿ ಮಗ.
ಹ್ಞೂ ಆಯ್ತಳಪ್ಪ. ನಾವು ನೀವು ಈ ಹೆಸ್ರಾಗರ ಹುಟ್ಟೇನು ನಾವು ಆ ಶಬ್ದದ ಅರ್ಥರ ಗೊತ್ತಿಲ್ಲ, ತನ್ನ ತಾನ ಬೇಕೋತ ನೀವು ನಾವು ಇಂಥವಂಗೆ ಆಕಿ ಬೆನ್ನ ಹತ್ತಾಳೆ. ಇವ್ರಿಬ್ರು ಮದುವೆಯಾಗಿ ಏನು ಸಂಸಾರ ಮಾಡ್ತಾರೋ ಅದು ತಿಳಿವಲ್ದಾಗೈತಿ. ನಮ್ಮ ಹುಡುಗಿಗೆ ಹೆಂಗಿದ್ರು ರೊಕ್ಕ ರೂಪಾಯಿ ಇದ್ದವಂತ ಅಂದಾಳ. ನಾನು ಯಾವ್ದಾರ ದೇಶಕ್ಕೆ ಹೋಗಿ ಶಿಸ್ತ ರೊಕ್ಕ ಮಾಡ್ಕೊಂಡು ಬನ್ನಿ ಅಂದ್ರೆ ಅವಾಗ ಈಕಿ ನಾನು ಬೆನ್ನ ಹತ್ತು ಅಂಕ ಅಂತಾಳ. ಬ್ಯಾಡ ನೀ ಇಷ್ಟ ಮಾಡ್ಬಿಡ್ನು.
ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವಾನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವಾನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟೆಲ್ಲ ಕೈ, ನೀ ನಡಬರ್ಕ ಕೊಟ್ಟೆಲ್ಲ ಕೈ. ಎಲ್ಲ ನನ್ನ ಕುಡಚಿ ಗ್ರಾಮದ ಸಕಲ ತಾಯಂದಿರಿಗೂ ಹಾಗೂ ತಂದೆಂದಿರಿಗೂ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಲ್ಲಿವರೆಗೂ ಆದದ್ದು ನಾಟಕ ಅಲ್ಲ, ಅಂದ್ರೆ ನಾಟಕನೇ, ಆದ್ರೆ ಇನ್ನು ನೋಡುವಂಥ ಸನ್ನಿವೇಶಗಳು ಭಾಳ ಸುಂದರವಾಗಿ ಅದಾವ. ಭಾಳ ಒಂದು ಕಷ್ಟಪಟ್ಟು ಒಂದು ರಾಮಾಯಣ ನಡಿಬೇಕಾದ್ರೆ ರಾಮ ಒಬ್ಬ ಕಾರಣೀಕರ್ತನಲ್ಲ, ಅದ್ರ ಹಿಂದೆ ಎಷ್ಟು ಜನ ಕಪಿಗಳಿದ್ರು, ಆಂಜನೇಯ ಎಷ್ಟು ಶ್ರಮ ಪಟ್ಟ ಅನ್ನೋದು ಮುಖ್ಯ ಐತಿ. ಹಂಗೆ ಇವತ್ತು ಈ ಗ್ರಾಮದೊಳಗೊಂದು ಸುಂದರ ಸಾಮಾಜಿಕ ನಾಟಕ ಜರುಗೈತಿ ಅಂದ್ರೆ ಕಾಣದ ಕೈಗಳು ಹನ್ನೊಂದು ಜನ ಭಾಳ ಒಂದು ಹುರುಪಿಲೆ ಕೆಲಸ ಮಾಡಿದಾಗ ಈ ಒಂದು ಕಾರ್ಯಕ್ರಮ ಜರುಗೈತಿ. ಭಾಳ ಒಂದು ಶ್ರಮ ಪಟ್ಟಾರ. ಅವ್ರ ಶ್ರಮಕ್ಕೆ ಒಂದು ಒಳ್ಳೆ ನಿಜವಾದ ಉಡುಗೊರೆ ಸಿಗಬೇಕಂದ್ರೆ ಈಗ ಹೆಂಗೆ ಕೂತೀರಿ, ಹಿಂಗೆ ಮುಂಜಾನೆವರೆಗೂ ಇನ್ನು ಎರಡೇ ತಾಸು ನಮ್ಮ ಕಾರ್ಯಕ್ರಮ. ಆದರೆ ಇನ್ನು ಎರಡು ತಾಸಿನಲ್ಲಿ ನಾನೊಂದು ಮಾತು ಕೊಡ್ತೀನಿ, ಕೂತಂಥವ್ರು ಪ್ರತಿ ಪ್ರತಿಯೊಬ್ಬರು ಇನ್ನು ಎರಡು ಸೀನ್ಗಳಲ್ಲಿ ಅಳಲಿಲ್ಲ ಅಂದ್ರೆ ಮುಂಜಾನೆ ನಾನು ಕೇಳ್ರಿ. ಅಂಥ ಒಳ್ಳೆ ಸೀನ್ ಐತಿ, ಒಳ್ಳೆ ಸಾಮಾಜಿಕ ನಾಟಕ. ಎಲ್ಲ ನಾಟಕಗಳಂತೆ ಇದರಲ್ಲಿ ಹೊಡಿ ಬಡಿ ಕಡಿ ರೇಪ್ ಮಾಡೋ ಅಂಥ ಸೀನ್ಗಳು ಯಾವೂ ಇಲ್ಲ. ಇದರಲ್ಲಿ ಅತ್ಯುತ್ತಮವಾಗಿ ಒಂದು ಸುಂದರ ಸಾಮಾಜಿಕ ಕೌಟುಂಬಿಕ ನಾಟಕ. ಈ ನಾಟಕ ನೋಡಿದ ಪ್ರತಿಯೊಬ್ಬ ಯುವಕನು ತನ್ನ ತಾಯಿ ತಂದೆಗೆ ಎಷ್ಟು ಬೆಲೆ ಕೊಡಬೇಕು, ಇದ್ದಾಗ ಹೆಂಗೆ ಜೋಪಾನ ಮಾಡಬೇಕು ಅನ್ನೋದು ಕಲಿತಾನ. ಅಂಥ ಒಂದು ಒಳ್ಳೆ ನಾಟಕವನ್ನು ಇಲ್ಲಿ ಕರ್ಸ್ಯಾರ. ದಯಮಾಡಿ ಶಾಂತ ರೀತಿಯಿಂದ ತಾಯಂದಿರು ಇಷ್ಟು ಜನ ಕುಡಿದ್ ನನಗೆ ಭಾಳ ಸಂತೋಷ ಆಗೈತಿ. ಯಾಕಂದ್ರೆ ಪುಟ್ಟಗೌರಿ ಮದುವೆ ಆದ ಹಾಂ, ಇವು ನಾವು ನೀವು ಬಂದಾವು ಬಂದಾವು ನಮ್ಮ ಗಂಡಸರಿಗೆ ರೊಟ್ಟಿ ಮಾಡಿ ಹಾಕ್ರ ಕಡಿಮೆ ಆಗ್ಯಾರಪ್ಪ ಯಪ್ಪ. ಅವು ಬರ್ತಾವ ಅತ್ತಾಗಿದ್ದ ದುಡ್ದ ರೊಟ್ಟಿ ಮಾಡಿ ಏನ ಸಂಜೆಗೆ ಹಳ್ಳಕಂದ್ ಮಾಡಿ ನೀನು ನಟ್ ಗಟ್ಟಿ ಅಂದ್ ಮಾಡ್ತಾನೆ ತಡಿ ಅತ್ತಾವ, ಸೀರಿಯಲ್ ನೋಡ್ಕೊತ ಕೂತ್ ಬಿಡ್ತಾವ. ಚಿಗೋಗೌಡ್ರೆ, ಆರು ತಿಂಗಳು ನೀಡುವಂಥ ಸೀರಿಯಲ್ ನೋಡೋಕ್ಕಿಂತ ಇಂಥದ್ದೊಂದು ನಾಟಕ ನೋಡಿದ್ರಿ ಅಂದ್ರೆ ಆರ ಆರು ತಾಸಿನಾಗ ನಾಲ್ಕ ನಾಲ್ಕು ತಾಸಿನಾಗ ಒಂದು ಮನುಷ್ಯನ ಜೀವನ ಯಾವ ಥರ ತಿದ್ದುಪಡಿ ಮಾಡ್ಕೋಬೇಕು ಅನ್ನೋದು ಕಲಿಸ್ತಾವ. ಆದಷ್ಟು ನಾಟಕಗಳನ್ನ, ಅದರಾಗ ಸಾಮಾಜಿಕ ನಾಟಕಗಳನ್ನ ದಯಮಾಡಿ ನೋಡಿ. ನಿಮ್ಮ ಊರಿಗೆ ಬಂದಾಗ ನಾಳೆ ನಿದ್ದೆ ಮಾಡೋದು ಇದ್ದೇ ಇರುತ್ತೆ. ಇವತ್ತು ಒಂದಿನ ನಿದ್ದೆಗೆಟ್ಟು ಇನ್ನು ಎರಡು ತಾಸು ಕಾರ್ಯಕ್ರಮ ಆಗುತ್ತಾ, ಅದನ್ನು ನೋಡ್ರಿ, ಶಾಂತದ ರೀತಿಯಿಂದ ಇದೇ ಥರ ಕುಳಿತುಕೊಳ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.